ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಕರುಣಾಮಯಿ, ಜನಾನುರಾಗಿ, ಪರಿಸರವಾದಿ, ದಕ್ಷ ಆಡಳಿತಗಾರರಾದ ಗುಡಿಬಂಡೆ ತಹಸೀಲ್ದಾರ್ ಸಿಗ್ಬತ್ತುಲ್ಲಾರವರ ಹುಟ್ಟುಹಬ್ಬದ ಪ್ರಯುಕ್ತ ಗುಡಿಬಂಡೆ ಶ್ರೀವತ್ಸ ಮೋಟಾರ್ಸ್ ಶೋರೂಮ್ನ ಮೆಕ್ಯಾನಿಕ್ಗಳಿಗೆ ಟೀ ಶರ್ಟ್ ವಿತರಣೆ ಮಾಡಿ ಹುಟ್ಟುಹಬ್ಬ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪರಿಸರ ವೇದಿಕೆಯ ಅಧ್ಯಕ್ಷ ಡಾಕ್ಟರ್ ಗುಂಪುಮರದ ಆನಂದ್ ಮಾತನಾಡಿ, ತಹಸೀಲ್ದಾರ್ ಸಿಬ್ಬತ್ತುಲ್ಲಾರವರು ಸರಳ, ಸಜ್ಜನಿಕೆ, ಬಡವರ ಬಂಧು, ದಕ್ಷ, ನಿಷ್ಠಾವಂತ ಆಡಳಿತಗಾರರಾಗಿದ್ದು, ಜನರನ್ನು ಪ್ರೀತಿಯಿಂದ ಮಾತನಾಡಿ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಹಾಗೂ ಗುಡಿಬಂಡೆಯನ್ನು ಹಸಿರು ಗುಡಿಬಂಡೆ ಮಾಡುವಲ್ಲಿ ತುಂಬ ಶ್ರಮ ವಹಿಸಿದ್ದಾರೆ. ಕನ್ನಡ ನಾಡು ನುಡಿ ಸೇವೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಕಾರ್ಯನಿರ್ವಹಿಸುತ್ತಾರೆ. ಅಂತಹ ತಹಸೀಲ್ದಾರ್ ಗುಡಿಬಂಡೆಯಲ್ಲಿರುವುದು ನಮ್ಮೆಲ್ಲರ ವರ ಎಂದು ನಾವು ತಿಳಿದಿದ್ದೇವೆ. ಆದ್ದರಿಂದ ಅವರ ಹುಟ್ಟುಹಬ್ಬವನ್ನು ಇಂದು ವಿಶೇಷವಾಗಿ ಬಡವರಿಗೆ ಟೀ ಶರ್ಟ್ ಮುಖಾಂತರ ಆಚರಿಸಲಾಯಿತು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಯುವ ಮುಖಂಡರಾದ ಅಂಬರೀಶ್ ಮಾತನಾಡಿ, ಗುಡಿಬಂಡೆ ತಹಸೀಲ್ದಾರ್ ಅವರು ಸಾರ್ವಜನಿಕರನ್ನ ಪ್ರೀತಿಯಿಂದ ಮಾತನಾಡಿ ಅವರ ಕೆಲಸಗಳನ್ನು ಮಾಡಿಕೊಡುತ್ತಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಾಲಾಜಿ, ಕಾರ್ಯದರ್ಶಿ ಶ್ರೀರಾಮಪ್ಪ, ರೈತ ಮುಖಂಡರಾದ ರಾಮು, ಗುಡಿಬಂಡೆ ಮಾಜಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಎಂಎನ್ ರಾಜಣ್ಣ, ಮಹಾಲಕ್ಷ್ಮಿ ಪಾಯಿಂಟ್ಸ್ ಮಾಲೀಕರಾದ ಸೋನು, ರತನ್, ಸಮಾಜ ಸೇವಕರಾದ ಅಂಬಿಕಾ ಸುದರ್ಶನ್, ಶಿಕ್ಷಕರಾದ ಮುರಳಿ, ಪರಿಸರ ವೇದಿಕೆಯ ಸಂಘಟನಾ ಕಾರ್ಯದರ್ಶಿ ಶ್ರೀನಾಥ್, ಮಧು, ಮೆಕ್ಯಾನಿಕ್ಗಳಾದ ಜುಬೇರ್, ನಾಗೇಶ್, ಶೋರೂಮ್ನ ಪವನ್, ಯಾಸೀನ್, ತಿಲಕ್, ನಾಗೇಶ್ ಮುಂತಾದವರು ಸೇರಿ ಕಾರ್ಯಕ್ರಮ ಯಶಸ್ವಿ ಮಾಡಿದರು.
ಆತ್ಮೀಯ ಎಲ್ಲ ಸ್ನೇಹಿತ ಬಂಧುಗಳೇ, ಇವತ್ತು ಮಾನ್ಯ ಗುಡಿಬಂಡೆ ತಾಲೂಕು ತಹಸೀಲ್ದಾರ್ ಸಾಹೇಬರು ಹಾಗೂ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸಿಗ್ಬತುಲ್ಲಾ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗುಂಪುಮರದ ಆನಂದ್ರವರು ಈ ಒಂದು ಮೆಕ್ಯಾನಿಕ್ಗಳಿಗೆ ಟಿ ಶರ್ಟ್ಗಳ ಮುಖಾಂತರ ನೀಡುವುದರ ಮುಖಾಂತರ ಈ ಒಂದು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದೇವೆ. ಮಾನ್ಯರಿಗೆ ಗುಡಿಬಂಡೆ ತಾಲೂಕಿನ ಸಮಸ್ತ ಎಲ್ಲ ಜನಗಳ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ, ಎಲ್ಲ ನೌಕರರ ಪರವಾಗಿ ಅವರಿಗೆ ದೇವರು ಆಯುರ, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ನೀಡಿ ಭಗವಂತ ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ಕುರಿತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಗುಮ್ಮರದ ಆನಂದ್ರವರು ಈ ಸಂದರ್ಭದಲ್ಲಿ ಎರಡು ಮಾತು ಹೇಳ್ಬೇಕು ಅಂತ ಕೇಳ್ಕೊತಾ ಇದ್ದೇವೆ.
ನಮಸ್ಕಾರ ಎಲ್ರಿಗೂ. ಇದು ಶುಭ ದಿನ ಅಂತ ಹೇಳ್ಬೋದು. ನಮ್ಮ ಗುಡಿಬಂಡೆಯ ಗಂಡು, ಯಾಕೆಂದರೆ ಅವರು ಧಾರಾಳ ವ್ಯಕ್ತಿಗಳು, ಸರಳ ವ್ಯಕ್ತಿಯಾದಂಥ ಸಿಬಾತುಲ್ಲಾ ಸರ್ ಅವರ ಹುಟ್ಟುಹಬ್ಬ. ಅವರ ಹಬ್ಬ ಪ್ರಯುಕ್ತ ನಮ್ಮ ಗುಡಿಬಂಡೆಯ ಶ್ರೀವತ್ಸ ಮೋಟಾರ್ಸ್ ಶೋರೂಮ್ ಅಂಗಡಿಯ ಮುಂದೆ ಇಂದು ಕಾರ್ಮಿಕರ ಮುಂದೆ ಈ ಒಂದು ಮೆಕ್ಯಾನಿಕ್ ಅವರಿಗೆ ಈ ಒಂದು ಟೀ ಶರ್ಟ್ ನೀಡುವ ಮುಖಾಂತರ ನಾವು ಒಂದು ಹಮ್ಮಿಕೊಂಡಿದ್ದೀವಿ ಅವರ ಸಮ್ಮುಖದಲ್ಲಿ. ಅದೇ ರೀತಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮನೀಷ ನಮ್ಮ ಅವರು ಬಂದಿದ್ದಾರೆ.
ರಾಮವ್ರು ಸಹ ಬಂದಿದ್ದಾರೆ. ಯಾಕೆಂದರೆ ಅವರು ಸರಳ ವ್ಯಕ್ತಿಗಳು, ಸರಳ ಸ್ವಭಾವದವರು ಸಿಬಾತುಲ್ಲಾ ಅವರು. ಯಾಕಂದರೆ ಗುಡಿಬಂಡೆಗೆ ನಂಟು ಅಂತ ಹೇಳ್ಬೋದು ನಮಗೆ. ಯಾವುದೇ ಯಾರೇ ಹೋದರೂ ಕೂಡ ಪ್ರೀತಿಯಿಂದ ಮಾತಾಡಿ ಒಳ್ಳೆ ಸಜ್ಜನಿಕೆ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ. ಅಂಥವರು ಹುಟ್ಟುಹಬ್ಬ ಮಾಡೋದು ನಮ್ಮ ಪರಿಸರ ವೇದಿಕೆ ಒಂದು ವಾಡಿಕೆಯಾಗಿದೆ. ಗಿಡ ನೆಡೋದಾಗ್ಬೋದು, ಇಲ್ಲ ಬ್ರೆಡ್ ಹಂಚೋದಾಗ್ಬೋದು, ಟೀ ಶರ್ಟ್ ಕೊಡೋದಾಗ್ಬೋದು, ಈ ರೀತಿ ಸಮಾಜ ಕಾರ್ಯಗಳಲ್ಲಿ ತೊಡಗಿಸುವಂಥ ಎಲ್ಲ ಗಣ್ಯರು ಬಂದಿದ್ದಾರೆ. ನಿಮಗೆಲ್ಲರೂ ಕೂಡ ಸ್ವಾಗತ ಬಯಸ್ತಾ ಅವ್ರಿಗೆ ನಾವೆಲ್ಲ ಕೂಡ ಶುಭ ಕೋರೋಣ. ನಮ್ಮ ರಾಮಣ್ಣ ಅವ್ರು ಬಂದಿರ್ತಾರೆ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.